ಹಾಯ್, ಹಲೋ, ನಮಸ್ಕಾರ. Biggboss season 11 Kannada reality show ಈಗ ಕಲರ್ಸ್ ಕನ್ನಡದವರು ಹೊಸದೊಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಎಲ್ಲರೂ, ಮಜಾ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಜಗಳ ನೋಡಿ ನೋಡಿ ಸಾಕಾಗಿತ್ತು. ಈಗ ಒಂದು ಭರಪೂರ ಮನೋರಂಜನೆ ನಮಗೆ ಸಿಗ್ತಾ ಇದೆ. ಹನುಮಂತು ಪರ್ಫಾರ್ಮೆನ್ಸು ನಿಜಕ್ಕೂ ಅಚ್ಚರಿ ಮತ್ತು ಅಷ್ಟೇ ಖುಷಿನೂ ಆಗ್ತಾಯಿದೆ. ಯಾಕಂದರೆ ಪಾಪ ಡ್ಯಾನ್ಸ್ ಮಾಡೋ ಭರದಲ್ಲಿ ಹೆಂಗೆ ಬಿದ್ದೋಗಿದ್ದಾರೆ ನೋಡಿ. ಆ್ಯಂಡ್ ಹಾಗೆ ಎದ್ದುಬಿಟ್ಟು ಚುಟು ಚುಟು ಅಂತೈತಿ ಹಾಡಿಗೆ ಗೌತಮಿ ಜಾಧವ್ ಅವ್ರ ಜೊತೆ ಸಕ್ಕತ್ತಾಗೆ ಸ್ಟೆಪ್ಸ್ ಹಾಕಿದ್ದಾರೆ. ಆ್ಯಂಡ್ ಈ ಗೌತಮಿ ಅವರು ಅಷ್ಟೇ, ನನಗೆ ಆಶ್ಚರ್ಯ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ, ಬಟ್ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಹನುಮಂತು ಸಾಥ್ ಸಿಕ್ಕ ಮೇಲೆ ಕೇಳಬೇಕಾ, ಇವರಿಬ್ಬರ ಕಾಂಬಿನೇಷನ್ ಒಳ್ಳೆ ಎಂಟರ್ಟೈನ್ಮೆಂಟ್ ನೀಡೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಆ್ಯಂಡ್ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ನೋಡಿ. ಆ್ಯಂಡ್ ನನಗೆ ಇವರಿಬ್ಬರು ಏನು ಹನುಮಂತು ಗೌತಮಿ ಅವ್ರನ್ನ ಅಕ್ಕನ ಸ್ಥಾನ ಕೊಟ್ಟು ಗೌರವಿಸ್ತಾರೆ. ಆ್ಯಂಡ್ ಇವರಿಬ್ಬರದ್ದು ಒಂಥರ ಎಮೋಷ್ನಲ್ ಕಾಂಬಿನೇಷನ್ ಅಂತ ಹೇಳ್ಬೋದು. biggboss ಮನೆಯಲ್ಲಿ ಇವಾಗ ಜಗಳಗಳೆಲ್ಲ ಸ್ಟಾಪ್ ಆಗಿ ಎಂಟರ್ಟೈನ್ಮೆಂಟ್ ಕಡೆಗೆ ವಾಲ್ಕೋತಾ ಇದ್ದಾರೆ. ಈಗ ಏನು ಜಡ್ಜಾಗಿ ಬಂದಿದ್ದಾರೆ ಚಾರು ಮತ್ತು ಚಾರಿ ಇಬ್ಬರೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಎಂಜಾಯ್ಮೆಂಟು ನಮ್ಮ ಕನ್ನಡ ಜನತೆಗೂ ಖಂಡಿತ ತಲುಪಿರತ್ತೆ. ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ನಾವು ಕಾಯ್ತಾ ಇದ್ದೀವಿ. ಗೋಲ್ಡ್ ಸುರೇಶ್ ಅವರ ಅದ್ಭುತ ಪರ್ಫಾರ್ಮೆನ್ಸ್, ನಿಜ ಹೇಳ್ಬೇಕಂದ್ರೆ ಪಾಪ ಅವ್ರಿಗೆ ಡ್ಯಾನ್ಸ್ ಬರೋಲ್ಲ ಅನಿಸುತ್ತೆ. ಅನುಷಾ ಜೊತೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ ಅಂತ ವಿಶ್ ಮಾಡೋಣ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಯಾರು ಗೆಲ್ಲಬಹುದು ಅಂತ ನಿಮ್ಗೆ ಅನಿಸ್ತಾ ಇದೆ ಅದನ್ನು ಕಮೆಂಟ್ ಮಾಡಿ. ಯಾರು ಕಂಡ್ರೆ ಇಷ್ಟ ಇಲ್ಲ ಅದನ್ನು ಕಮೆಂಟ್ ಮಾಡಿ. Thanks for watching. Bye.